ನಮಃ ಶಿವಾಯ. ಹರ ಹರ ಓಂ ನಮಃ ಶಿವಾಯ. ಹರ ಹ ಓಂ ನಮಃ ಶಿವಾಯ. ಹರರೇ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಃ. ಅಲರೇ ಏನ್ ತಪ್ಪಯ್ಯಾವಯ್ಯ ಪ್ರಥಮ ಪೂಜಿತನಾದಂತಹ ವಿಘ್ನಗಳಿಗೆ ಒಡೆಯನಾದಂತಹ ಯಾವ ಈ ಕಾರ್ಯಕ್ರಮವು ಈ ಕಾರ್ಯಕ್ರಮವು ಸುಗಮವಾಗಿ ಸಾಗಲೆಂದು ಯಾವ ವಿಘ್ನೇಶ್ವರನ ಭಕ್ತಿ ಪೂರ್ವಕವಾಗಿ ಪ್ರಣಾಮ ಅರ್ಪಿಸುತ್ತ ಅಲರೇ ಏನ್ ತಪ್ಪಯ್ಯಾವಯ್ಯ ಕ್ಷೇತ್ರ ಒಡೆಯನಾದಂತಹ ಯಾವ ಕ್ಷೇತ್ರ ಒಡೆಯನಾದಂತಹ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಯಾವ ಪ್ರಥಮ ಪೂಜಿತಳಾದಂತಹ ಯಾವ ಶುದ್ಧ ಪೂಜಿತಳಾದಂತಹ ಯಾವ ಗಂಗಾ ಮಾತೆಯನ್ನ ಹಿಂದೆ ಸ್ವಗ್ರಾಮದಲ್ಲಿ ಯಾವ ಗಂಗಾದೇವಿಯನ್ನ ಭಕ್ತಿ ಪೂರ್ವಕವಾಗಿ ಪ್ರಣಾಮ ಅರ್ಪಿಸುತ್ತ ಅಲರೇ ಬಾಪರೇ ರುದ್ರ. ಅಲರೇ ದೀಪ ಹಚ್ಚುವ ಯೋಗ್ಯತೆ ಇಲ್ಲದಿದ್ದರೆ ದೀಪ ಹಚ್ಚುವ ಯೋಗ್ಯತೆ ಇಲ್ಲದಿದ್ದರೆ ಬೆಳಗುತ್ತಿರುವಂತಹ ದೀಪವನ್ನು ಆರಿಸಬಾರದು. ಮನೆ ಕಟ್ಟುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಮನೆಯನ್ನ ಮುರಿಯಾಕಬಾರದು. ಅನ್ನ ಹಾಕುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಅನ್ನಕ್ಕೆ ಮಣ್ಣು ಹಾಕಬಾರದು. ಇದು ತಿಳಿದವನೇ ಜ್ಞಾನಿ. ಮನೆ ದೇವರನ್ನು ಮರೆಯಬೇಡ, ಮನೆ ದೇವರನ್ನು ಮರೆಯಬೇಡ. ವಿದ್ಯೆ ಕೊಟ್ಟಂತಹ ಮಹಾಗುರುಗಳನ್ನ ಎಂದಿಗೂ ತೊರೆಯಬೇಡ. ಅಲರೇ ಅಪ್ಪರೇ ರುದ್ರ, ಮನಸ್ಸೊಂದೆತ್ತರೆ ಹರ ಹರ, ಮನಸ್ಸೊಂದೆದ್ದರೆ ಗುಡಿಸಲು ಕೂಡ ಅರಮನೆಯು, ಭಕ್ತಿಯೊಂದಿದ್ದರೆ ಪ್ರತಿ ಅನ್ನವೂ ಕೂಡ ಪ್ರಸಾದವು. ಎಂತಪ್ಪ ಕ್ಷೇತ್ರದಲ್ಲಿ ನಿತ್ಯ ಕಾಲವು ತಾಯೇ ಅಲರೇ ಗಂಗಾ ಮಾತೆಯ ಹಿಂದಿ ಸುಕ್ಷೇತ್ರದಲ್ಲಿ ಸದಾ ಕಾಲವು ಅನ್ನ ಪ್ರಸಾದವನ್ನ ಹಿಂದಿ ಸುಗ್ರಾಮದಲ್ಲಿ ಯಾವ ಕಾರ್ಯಕ್ರಮ ನಡೀತಿದೆ, ಅಲರೇ ಯಾವ ನಿಮ್ಮ ಹೊತ್ತಿದಲ್ಲಿ ಬಲ್ಲರ್ರ ಬಲ್ಲೆ ಬಲ್ಲೆ ಬಲ್ಲರ್ರ ಬಲ್ಲೆ ಬಲ್ಲೆ ಬಲ್ಲರ್ರ ಬಲ್ಲೆ ಬಲ್ಲೆ ರುದ್ರ ಎಂತೆನವ ಕುಗಿಗೆ ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ಆದಿಶಕ್ತಿ ನಮೋಸ್ತುತೆ. ಜಯ ವೀರೇಶ್ವರಾಣಿ ಲೋಕ ಕಲ್ಯಾಣಿ ಭದ್ರಕಾಳಿ ಎಂತೆನವ ಕುಗಿಗೆ ಯಾವ ಭದ್ರಕಾಳಿಯಾದರು ಆ ಡಮರು ಡಮರು ಶಾಕಿನಿ ಡಾಕಿನಿ ಗಿಂಡ ಮೂಲಗಳ ಕಾಳಿ ಕಟ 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 ರುಂಡಧಾರಿಣಿ. ಡಮರು ಡಮರು ಶಾಕಿನಿ ಡಾಕಿನಿ ಗಿಂಡ ಮೂಲಗಳ ಕಾಳಿ ಕಟ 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 ರುಂಡಧಾರಿಣಿ. ಎಂತೆನವ ಕುಗಿಗೆ ಹೇಗೆ ಬರುತ್ತಿದ್ದಾಳೆಂದರೆ ಹರಿಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂದ ಶಿರೋದಿನಿ ವಾಸಿನಿ ಜಿಷ್ಣು ವಿಲಾಸಿನಿ ವಿಷ್ಣುನುತೆ ಭಗವತಿಯೇ ಸಿತಿ ಕಂಠಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರ ಮಾರ್ದಿನಿ ರಮ್ಯ ಕಪಾರ್ದಿನಿ ಶೈಲಸುತೆ. ಎಂತೆನವ ಕುಗಿಗೆ ಒಲಿದರೆ ಶುಕ್ರದಸೆ, ಗಂಗಾ ಮಾತೆ ಒಲಿದರೆ ಶುಕ್ರದಸೆ, ಮುನಿದರೆ ವಕ್ರದಸೆ. ಎಂತೆನವ ಕುಗಿಗೆ ತನ್ನ ಭುವಿಯ ಭೂಗರ್ಭವನ್ನು ಸೀಳಿಕೊಂಡು ರುದ್ರ ನರ್ತನ ಮಾಡುತ್ತಾ ಹರ ಶಂಭೋ ಶಿವ ಶಂಭೋ ನಮ ಶಂಭೋ ಹರ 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 ಮಹಾದೇವ.
ಹರ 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 ಮಹಾದೇವ್. ಎಂತೆನ್ನುವ ಕೂಗಿಗೆ ಶಂಕರನ ಜಡೆಯಿಂದುದ್ಭವಿಸಿದಂತಹ ಹರಿಗಳ ಭಯಂಕರನಾದ ವೀರಾದಿ ವೀರಭದ್ರೇಶ್ವರನ ಒಮ್ಮೆ ಸ್ಮರಿಸಿಕೊಂಡು ಯಾವ ನಿಮ್ಮ ಮಧ್ಯದಲ್ಲಿ ವರವ ಕೊಡೆ ಚಾಮುಂಡಿ.